ತೇನ ಬ್ರಹ್ಮ ವಿದೋ ವಯಂ ಭೂತಂ ಬ್ರಹ್ಮ ಪ್ರವೀಮಹೇ ಇಂದ್ರಸ್ವನಿಂತಿ ಸಹಮಾ ಪುನತೋ. ಓಂ ರಕ್ಷಾಬಂಧನೋತ್ಸವ ಪಾಪನಂದನಾಯ ನಮಃ, ಗಂಗಾಸುರಾಯ ನಮಃ, ಕೋಸಲಸುರಾಯ ನಮಃ, ಕಶ್ಯಪೇಶ್ವರಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಪೂಜಾಂ ಸಮರ್ಪಯಾಮಿ. ಓಂ ಅನುಪ್ರಿಯ ಗೋಪೇತೋ ಬ್ರಹ್ಮಾದ್ಯೂರು ಉತ್ತಮಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಮಾಗ್ರಾಪಯಾಮಿ ಧೂಪ ಧೂಪ ಧೂಪ.
ತಿಪ್ಪಣ ಹಾಕ್ತಾನ್ ಬಿಡು.
ಹರಿಹರ ನಗರದ ಪೊಲೀಸ್ ಠಾಣೆಯಲ್ಲಿ ಇಂದು ದಸರಾ ಹಬ್ಬದ ಪ್ರಯುಕ್ತ ಆಯುಧ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಎಲ್ಲಾ ಸಿಬ್ಬಂದಿಗಳು ಭಕ್ತಿಯಿಂದ ಹರಿಹರ ಠಾಣೆಯಲ್ಲಿ ಪೊಲೀಸರ ಉಪಕರಣಗಳನ್ನು ಜೋಡಿಸಿ ಚಾಮುಂಡೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಹೂವು ಹಣ್ಣುಗಳಿಂದ ಅದ್ದೂರಿಯಾಗಿ ಅಲಂಕರಿಸಿ ಪೂಜೆ ಮುಗಿಸಿ ಬಂದಂತ ಪತ್ರಕರ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಸಿಹಿಯನ್ನು ಕೊಟ್ಟು ಸಂತೋಷವನ್ನು ವ್ಯಕ್ತಪಡಿಸಿದರು. ವರದಿ ಪ್ರವೀಣ್ ಗೌಡ, ಹರಿಹರ.
ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಂಶಿಕ ಪ್ರವಾದಿ ಷಷ್ಠಿ ಸಂವತ್ಸರ.